ಸಮಯದ ರೆಕ್ಕೆಗಳ ಮೇಲೆ ಹಾರಿ ಹೋಗ್ತದೆ. ನಮ್ಮನ್ನು ಪ್ರೀತಿಸಿದ ವ್ಯಕ್ತಿ ಕಳೆದು ಹೋದರೂ ಇಷ್ಟು ಆಳವಾಗಿ ಪ್ರೀತಿಸಲ್ಪಟ್ಟಿರುವುದು ನಮಗೆ ಶಾಶ್ವತವಾಗಿ ರಕ್ಷಣೆ ನೀಡ್ತದೆ. ನೀವು ಎಂದಾದರೂ ನೀವು ಪ್ರೀತಿಸಿದ ವ್ಯಕ್ತಿಯಿಂದ ತಿರಸ್ಕರಿಸಲ್ಪಟ್ರೆ ತಲೆ ಕೆಡಿಸ್ಕೋಬೇಡಿ. ಸಮಸ್ಯೆ ನಿಮ್ಮದಲ್ಲ, ಆ ವ್ಯಕ್ತಿಯಲ್ಲಿದೆ ಎಂದು ಭಾವಿಸಿ. ಪ್ರತಿಯೊಂದು ಜೀವನವು ದುಃಖದ ಅಳತೆಯನ್ನು ಹೊಂದಿರ್ತದೆ ಮತ್ತು ಕೆಲವೊಮ್ಮೆ ಇದು ನಮ್ಮನ್ನು ಜಾಗೃತಗೊಳಿಸ್ತದೆ. ನಿಮ್ಮ ಒಪ್ಪಿಗೆ ಇಲ್ಲದೆ ನಿಮ್ಮನ್ನು ನೋಯಿಸುವ ಅಧಿಕಾರ ಇಲ್ಲಿ ಯಾರಿಗೂ ಇಲ್ಲ. ನಾನು ನಿನ್ನನ್ನು ಕಳೆದುಕೊಳ್ಳುವವರೆಗೂ ದುಃಖ ಏನೆಂದು ನನಗೆ ತಿಳಿದಿರಲಿಲ್ಲ. ಕಣ್ಣೀರಿಗೆ ಎಂದೂ ಹೆದರಬೇಡಿ. ಕಣ್ಣೀರು ತುಂಬಿದ ಕಣ್ಣುಗಳು ಸತ್ಯವನ್ನು ನೋಡುವ ಸಾಮರ್ಥ್ಯ ಹೊಂದಿವೆ. ಕಣ್ಣೀರು ತುಂಬಿದ ಕಣ್ಣುಗಳು ಜೀವನದ ಸೌಂದರ್ಯವನ್ನು ನೋಡುವ ಸಾಮರ್ಥ್ಯವನ್ನು ಹೊಂದಿದೆ. ಒಂದು ನೋವಿದೆ, ನಾನು ಆಗಾಗ್ಗೆ ಅನುಭವಿಸ್ತೇನೆ, ಅದು ನಿಮಗೆ ಎಂದಿಗೂ ತಿಳಿದಿಲ್ಲ. ಇದು ನಿಮ್ಮ ಅನುಪಸ್ಥಿತಿಯಿಂದ ಉಂಟಾಗ್ತದೆ. ನಿಮ್ಮ ಜೀವನದಲ್ಲಿ ಹೆಚ್ಚಿನದನ್ನು ಅನುಭವಿಸಿದಾಗ ಪ್ರತಿ ಹೆಚ್ಚುವರಿ ನೋವು ಅಸಹನೀಯ ಮತ್ತು ಸುಲಕ್ಷವಾಗಿದೆ. ಕೆಲವೊಮ್ಮೆ ನಮ್ಮ ದುಃಖಕ್ಕೆ ಕಾರಣ.